ಅಂತ ವಿಷ್ಣುವರ್ಧನ್ ಇಲ್ಲದೆ ಆದ್ರೆ ಮುತ್ತಿನ ಆರತಾನೆ ಇರಲಿಲ್ಲ ಒಬ್ಬ ಡೈರೆಕ್ಟರ್ ಫ್ರೆಂಡ್ಲಿ ಒಬ್ಬ ಡೈರೆಕ್ಟ್ರಿಗೆ ಏನು ಬೇಕು ಅನ್ನೋದನ್ನ ಕೊಡಬೇಕಲ್ಲ ಅದು ವಿಷ್ಣುವರ್ಧನ್ ಅದ್ರಲ್ಲಿ ಎರಡು ಇತ್ತು ಏಳನೇ ವರ್ಷದಿಂದ ನಾವಿಬ್ಬರು ಒಂದು ಸೈಕಲ್ ಹೊಡ್ಕೊಂಡು ಮಸಾಲೆ ದೋಸೆ ಒನ್ ಬೈ ಟು ನಮ್ಮ ಜರ್ನಿ ಇದ್ದವ್ರು ಅದರಿಂದ ನಾನು ಅಷ್ಟು ವಿಷ್ಣುವರ್ಧನ್ ಹತ್ತಿರದಲ್ಲಿ ನೋಡಿ ಅವನ ಅವಾಗವಾಗ ಅವನ ಎಮೋಷನ್ಸು ಅವನ ತಮಾಷೆ ಅವನ ಫೀಲಿಂಗ್ಸನ್ನೆಲ್ಲ ಗುರ್ಸಿದ್ದೆ ಬಂಧನ ಆದಮೇಲೆ ಐದು ವರ್ಷ ನಾನು ಸಿನಿಮಾನೇ ಮಾಡಲಿಲ್ಲ ಭಯ ಬಿದ್ದುಬಿಟ್ಟೆ ಎಲ್ಲಪ್ಪ ಇನ್ನೊಂದು ಸಿನಿಮಾ ಮಾಡೋದು ಬಂಧನ ಆದಮೇಲೆ ಅಂತ ಕ ಕತೆ ಹುಡುಕಿದ್ದು ಓದಿದಾಗ ನನಗೆ ಮೈಂಡಿಗೆ ಬಂದಿದ್ದೆ ವಿಷ್ಣುವರ್ಧನ್ ಇನ್ನೊಂದು ಆಲ್ಟರ್ನೇಟಿವೇ ಇರಲಿಲ್ಲ ಇನ್ಯಾರೂ ಆಲ್ಟರ್ನೇಟಿವ್ ಆ ಕಾಲದಲ್ಲಿ ಇರಲೂ ಇಲ್ಲ ರಾಜ್ಕುಮಾರ್ ಅವ್ರ ಪಿಕ್ಚರ್ ನೋಡಿ ಹೇಳೋದು ನಮಗೊಂದು ಇಂಥ ಪಾತ್ರ ಸಿಕ್ಕಲಿಲ್ವೇ ಅಂತ ಹೇಳಿದ್ರು ಸಂತೋಷ ಪಿಕ್ಚರ್ ನೋಡಿಬಿಟ್ಟು ಅವರು ಎಂಥ ಒಳ್ಳೆ ಪಿಕ್ಚರು ನಮ್ಗೊಂದು ಪಾತ್ರ ಈ ಥರ ದೇಶದ ಬಗ್ಗೆ ಸಿಕ್ಕಿಲ್ವಲ್ಲ ಅಂತ ಫೀಲ್ ಮಾಡಿದ್ರು ಆದರೆ ಅದು ಈ ಪಾತ್ರೆಗಳು ಇದೆಲ್ಲ ಅದು ಋಣ ದೇವರು ಎಲ್ಲೆಲ್ಲಿ ಕೊಟ್ಟಿರ್ತಾನೋ ಅವ್ರವ್ರಿಗೆ ಸಂದಕ್ಕೆ ಆಗೋದವರು ಹಾಗೆ ಒಂದು ಆಕ್ಸಿಡೆಂಟ್ ಆಯಿತು ಅದರಲ್ಲಿ ತುಂಬ ಹಲವಾರು ಆಕ್ಸಿಡೆಂಟ್ ಆಗಿದೆ ನಾನು ಅದನ್ನೆಲ್ಲ ಪುಸ್ತಕದಲ್ಲಿ ಬರೀತೀನಿ ಮೇಕಿಂಗ್ ಆಫ್ ಮುದ್ದಿನಾರಾದಲ್ಲಿ ಹೇಗೆ ಅಂತ ಬರಿತೀನಿ ಅದು ಒಂದು ಪ್ಯಾರಾಚ್ಯೂಟ್ ಸೈಲಿಂಗ್ ಅಂತ ಇತ್ತು ಆ ಪ್ಯಾರಾಚೂಟ್ ಅಲ್ಲಿ ಮನುಷ್ಯ ಮೇಲೆ ಹೋಗಿ ಇಂದ ಕೆಳಗಡೆ ಎಳೆಯೋದು ಡ್ರಾಪ್ ಮಾಡ್ತಾರೆ ಆ ಥರದ್ದು ಎರಡು ಶಾರ್ಟ್ ಬೇಕಾಗಿತ್ತು ಆಕೆ ಅದೆಲ್ಲ ಇವತ್ತಾದರೆ ಕೂತ್ಕೊಂಡು ಕಣ್ಮುಚ್ಕೊಂಡ್ರೆ ಗ್ರಾಫಿಕ್ ಅಲ್ಲಿ ಮುಗಿಸ್ಬಿಡ್ಬೋದು ಆದರೆ ಅವತ್ತು ಗ್ರಾಫಿಕ್ ಇರಲಿಲ್ಲ ಡೈರೆಕ್ಟಾಗಿ ವಿಷ್ಣುವರ್ಧನ್ಗೆ ಪ್ಯಾರಾಚ್ಯೂಟ್ ಹಾಕಿ ಎರಡು ಮೂರು ಟೇಕ್ ತೆಗೆದ್ವಿ ಸರಿ ಬರಲಿಲ್ಲ ನಾನು ಬೇಡ ಸಾಕು ಎರಡು ಮೂರು ಶಾರ್ಟ್ ಸಿಕ್ಕಿದೆ ಅಂದರೆ ಇಲ್ಲ ಇಲ್ಲ ಅಂತ ವಿಷ್ಣು ಹಠ ಮಾಡಿ ಇನ್ನೊಂದು ಶಾಟ್ ಮಾಡಿ ಟ್ರೈ ಮಾಡ್ಬೋಣ ಅಂತ ಈ ಸಿನಿಮಾದಲ್ಲಿ ಇನ್ನೊಂದು ಶಾಟ್ ಅನ್ನೋದೇ ಭಾಳ ಡೇಂಜರ್ ಸೆಕೆಂಡ್ ಟೇಕ್ ಅಂದ ತಕ್ಷಣ ಬೇಕಾದಷ್ಟು ಜನಕ್ಕೆ ಆಕ್ಸಿಡೆಂಟ್ಗಳಾಗೋಬಿಟ್ಟಿದೆ ನೀವು ಚರಿತ್ರೆ ತೆಗೆದು ನೋಡಿ ಟೇಕ್ ಟು ಅಂದರೆ ಅದು ಭಾಳ ಕಷ್ಟ ಬದುಕೋದೇ ಇಲ್ಲ ಅವರು ಅಂಥದ್ರಲ್ಲಿ ಅದು ಬೇರೆ ಭಯ ಇತ್ತು ನನಗೆ ಅದು ಏನಾಯಿತು ಹೋಗ್ತಿದ್ದಂಗೆ ಅದು ಲಾಕ್ ಓಪನ್ ಆಗೋಯ್ತು ಕ್ಯಾ ಇಳಿಯುವಾಗ ಬಿದ್ದ ತಕ್ಷಣ ವಿಷ್ಣು ನಾನು ನೂರೈವತ್ತು ಅಡಿ ಇನ್ನೂರಡಿ ದೂರದಲ್ಲಿದ್ದೆ ರಾಜಾರಾಮ್ ಅವರು ಸರ್ ಇವನೇನು ಹೇಳ್ತಾನೆ ಎಲ್ಲ ಓಡಿ ಸರ್ ಅವರು ನಾನು ಓಡ್ದೆ ನನಗೆ ಯಾಕೆಂದ್ರೆ ಏನು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಇನ್ನು ಜೀವಂತ ಪರಿಯಾಣ ಅದು ನಾವು ಇನ್ನು ಏಳು ಏಳು ಜಲ್ಮಕ್ಕು ಕ್ಯಾರಿ ಮಾಡಬೇಕಾಗುತ್ತಲ್ಲ ಹೆಚ್ಚು ಕಡಿಮೆಗಳಾಗ್ಬಿಟ್ರೆ ಹೋದಾಗ ಏ ಏನು ಉರಿ ಮಾಡಿಡಮ್ಮ ನಾನು ಫಸ್ಟ್ ಕ್ಲಾಸ್ ಅಂದ ರಾತ್ರಿ ಒಂದು ಸ್ಕಾಚ್ ಓಪನ್ ಮಾಡಿಬಿಡು ಅಂತ ಅಂದ್ರೆ ಅಷ್ಟು ಸ್ನೇಹ ಇತ್ತು ಹಾಗೆ ವಿಷ್ಣುವರ್ಧನ್ ತಲೆ ಬಳಸೋದು ಇದೆಯಲ್ಲ ನಾನು ಕಥೆಯಲ್ಲಿ ಹೇಳೇ ಇರಲಿಲ್ಲ ವಿಷ್ಣುವರ್ಧನ್ಗೆ ತಲೆ ಹೋಳಿಸ್ಬೇಕಾಗುತ್ತೆ ಅಂತ ಚೂರು ಚೂರೇ ಯಾಕೆಂದರೆ ಒಬ್ಬ ಡೈರೆಕ್ಟ್ರ್ ಒಂದು ಆರ್ಟಿಸ್ಟ್ನ ಹ್ಯಾಂಡಲ್ ಮಾಡೋದು ಭಾಳ ಮುಖ್ಯ ಆಗುತ್ತೆ ಅವ್ರ ಮೂಡಿಗೆ ಆಮೇಲೆ ಅವ್ರನ್ನ ಹ್ಯಾಂಡಲ್ ಮಾಡೋ ಟೆಕ್ನಿಕ್ಕು ನಮಗೆ ಗೊತ್ತಿರಬೇಕು ನಾವು ಡಿಕ್ಟೇಟ್ ಮಾಡೋಕ್ಕಾಗಲ್ಲ ಅದು ಏನಿದ್ರು ಪ್ರೀತಿಯಿಂದ ಗೆಲ್ಬೇಕು ಒಬ್ಬ ಆ್ಯಕ್ಟರ್ನ ಆ ಸಮಯದಲ್ಲಿ ಒಂದು ದಿವಸ ರಾತ್ರಿ ಹೇಳಿದೆ ಈ ಥರ ಇದೆ ಅಂತ ಎರಡೇ ಸೆಕೆಂಡ್ ಏಯ್ ಸಿನಿಮಾಗೆ ಸಿನಿಮಾಗೆನ್ಬೇಕು ಮಾಡೋಣ ಸಿನಿಮಾಗೆನ್ಬೇಕು ಮಾಡೋಣ ಅದ್ರ ಏನೇನಿತ್ತು ಅಂದ್ರೆ ನಮ್ಮ ಸೀನ್ ನಲ್ಲಿ ತಲೆ ಮೇಲೆ ಇನ್ನು ಆರು ತಿಂಗಳು ಬೇರೆ ಪಿಕ್ಚರ್ ಮಾಡಕ್ಕಿರ್ಲಿಲ್ಲ ಯಾಕಂದ್ರೆ ಹೇರ್ ಬೆಳಿಬೇಕು ವಿಗ್ ಹಾಕಿದ್ರೆ ಮ್ಯಾಚ್ ಆಗಲ್ಲ ಅದೆಲ್ಲ ಆಮೇಲೆ ಯೋಚನೆ ಮಾಡೋಣ ಬಟ್ ನಂದು ಒಂದೇ ಒಂದು ರಿಕ್ವೆಸ್ಟ್ ಅಂದ ಏನಪ್ಪಾ ಅಂದೆ ನಾರಾಯಣ ಅಂತ ಹೇರ್ ಕಟ್ಟಿಂಗ್ ಇದಾರೆ ಅವರೇ ಮಾಡ್ತಾ ಇದ್ದಿದ್ದು ವಿಷ್ಣು ಹೇರ್ ಕಟ್ಟಿಂಗ್ ಅವನಿಗೆ ಅವನಿಗೆ ಬಟ್ಟೆ ಹಾಕ್ಬಿಡು ಅವನೇ ಮಾಡಲಿ ಅಂತ ಕೌರಿ ಅವನಿಗೆ ಬಟ್ಟೆ ಹಾಕಿ ಅದು ಏನು ಒಂದು ಅರ್ಧ ದಿವಸ ತೆಗಿದೀವಿ ಸ್ವಲ್ಪ ಪೋರ್ಷನ್ ತೆಗೆಯೋದು ಆ್ಯಂಗಲ್ ಚೇಂಜ್ ಮಾಡೋದು ಲೈಟ್ ಮಾಡೋದು ಅದು ಆ ನೀರು ಹಾಕಿ ಆ ಮನುಷ್ಯ ಎಲ್ಲ ಇದು ಮತ್ತೆ ಮತ್ತಿತ್ಲಾ ಕಡೆಯಿಂದ ತೆಗೆಯೋದು ಹೀಗೆ ಆ ನ ತೆಗಿಯೋದಕ್ಕೆ ಏನಿಲ್ಲ ಅಂದರೂ ಟೆನ್ ಅವರ್ಸ್ ಮೇಲೆ ಆಯಿತು ಅಷ್ಟೊತ್ತು ವಿಷ್ಣುವರ್ಧನ್ ಅಷ್ಟೂಲ್ ಮೇಲೆ ಕೂತಿದ್ರು ಪಾ ನಿಜವಾಲು ಇವತ್ತು ವಿಷ್ಣುವರ್ಧನ್ ಸುಹಾಸಿನಿ ಮತ್ತು ಎಂಟೈರ್ ಯೂನಿಟ್ ಕ್ಯಾಮ್ರ ಆಗಿರ್ಬೋದು ಸ್ಟಂಟ್ನವ್ರಾಗಿರ್ಬೋದು ಪ್ರತಿಯೊಬ್ಬರು ಅಷ್ಟಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ ಅದನ್ನು ಹೇಳಕ್ಕೆ ಯಾರಿಗೆ ಹೇಳಿದ್ರು ನಂಬಕ್ಕಾಗಲ್ಲ ಆ ಥರ ಕಷ್ಟಗಳು ಪಟ್ಟಿದ್ದೀವಿ ಬಟ್ ಏನಂದರೆ ಒಂದು ತೆರೆ ಮೇಲೆ ನೋಡಿದಾಗ ಒಂದು ಸಂತೋಷ ಇವತ್ತಿಗೂ ಮುತ್ತಿ ಮುತ್ತಿನಹಾರ ಒಂದು ಕ್ಲಾಸಿಕ್ ಅಂತಾರೆ ಅದು ಹಾಗೇ ಕಾಗಸ್ಗೆ ಪೂಲ್ ಮೊದಲು ಚೆನ್ನಾಗಿ ಹೋಗಲಿಲ್ಲ ಆಮೇಲೆ ಕ ಕ್ಲಾಗ ಕಾಗಸ್ಸಕ್ಕೆ ಪೂಲ್ ಒಂದು ಕ್ಲಾಸಿಕ್ ಆಯಿತು ಮೇರಾನಾಮ್ ಜೋಗರ್ ಮೊದಲು ಓಡಲಿಲ್ಲ ಆಮೇಲೆ ಕ್ಲಾಸಿಕ್ ಆಯಿತು ಹಾಗೇ ಮುತ್ತಿನಹಾರ ಇನ್ನೂ ಐವತ್ತು ವರ್ಷ ಆದರೂ ಅದು ಕ್ಲಾಸಿಕ್ ಆಗೇ ಇರುತ್ತೆ ಸುಹಾಸಿನಿ ಬಗ್ಗೆ ಹೇಳಿದ್ರು ಹೇಳಿ ಅಂತ ಏನಿಲ್ಲ ಒಬ್ಬರು ಒಳ್ಳೆ ಆ್ಯಕ್ಟ್ರೆಸ್ಸು